ಆತ್ಮೀಯರೇ, ಈ ದಿನದ ಸಂಚಿಕೆಯಲ್ಲಿ ಈ ಕಣಗಿಲೆ ನಿತ್ಯ ಪುಷ್ಪಿ ಬಟ್ಟಲ ಹೂವು ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವು ಭಾಗದಲ್ಲಿ. ಈ ಹೂವಿನ ಹಾಗೂ ಈ ಗಿಡದ ಎಲೆಯ ಔಷಧಿ ತತ್ವವನ್ನು ಹಾಗೂ ಇದರ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದರಲ್ಲಿ ಯಥೇಚ್ಛವಾಗಿ ನಮಗೆ ಕ್ಷಾರೀಯ ಔಷಧಿ ತತ್ವವನ್ನು ನಾವು ಪಡಿಬೋದು. ಇಂತಹ ಕ್ಷಾರೀಯ ಗುಣಗಳನ್ನು ಹೊಂದಿರತಕ್ಕಂಥ ಈ ಒಂದು ನಿತ್ಯ ಕಣಗಲದ ಪುಷ್ಪವನ್ನು ಪ್ರತಿನಿತ್ಯ ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಒಂದು 4 ಹೂವನ್ನು ಸೇವನೆ ಮಾಡಬೇಕು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ. ಇದರಿಂದ ನಿಮ್ಮ ಇನ್ಸುಲಿನ್ ಲೆವೆಲ್ ತುಂಬ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಜೊತೆಗೆ ಇದರ ಸೇವನೆಯಿಂದಾಗಿ ಟೈಪ್ 1 ಡಯಾಬಿಟಿಸ್ ಆಗಿರ್ಬೋದು ಹಾಗೂ ಟೈಪ್ 2 ಡಯಾಬಿಟಿಸ್ ಆಗಿರ್ಬೋದು ಬಹಳ ಬೇಗ ನಿಯಂತ್ರಣಕ್ಕೆ ಬರ್ತದೆ. ಎಷ್ಟೇ ಹೈ ಶುಗರ್ ಇದ್ದರೂ ಕೂಡ ಇದರ ಸೇವನೆಯಿಂದ ನೀವು ಶುಗರನ್ನು ಕೆಳಗೆ ತರಬಹುದು. ಮತ್ತು ಕ್ಯಾನ್ಸರ್ ಸಮಸ್ಯೆಯಿಂದ ಬಳಲ್ತಾ ಇರತಕ್ಕಂಥವ್ರು ಇದರ 4 ಎಲೆ ಹಾಗೂ 4 ಹೂವನ್ನು ಸೇರಿಸಿ ಅದರ ಜೊತೆಗೆ ಒಂದು 20 ತುಳಸಿ, 15 ಕಾಳುಮೆಣಸು, ಒಂದು 2 ಚಮಚ ಅರಿಶಿಣದ ನುಚ್ಚನ್ನು ಸೇರಿಸಿ 1 ಲೀಟರ್ ನೀರಿನಲ್ಲಿ ಕುದಿಸಿ ಅದು 100 mlಗೆ ಇಳಿದಾಗ ಶೇಷ 100 ml ಉಳಿಬೇಕು ಕುದ್ದು ಕುದ್ದು. ಅದನ್ನು ಶೋಧಿಸಿಕೊಂಡು ಬೆಳಗ್ಗೆ ಸಂಜೆ 50-50 ml ಸೇವನೆ ಮಾಡಿದ್ರೆ ಅದ್ಭುತವಾಗಿರ್ತಕ್ಕಂಥ ಕೀಮೋಥೆರಪಿ ಆಗಿ ಇದು ಕೆಲಸ ಮಾಡ್ತದೆ. ಕೀಮೋ ತೆಗೆದುಕೊಂಡರೂ ಕೂಡ ಕ್ಯಾನ್ಸರ್ ಕಾರಕ ಜೀವಕೋಶಗಳು ನಾಶವಾಗ್ತಾ ಇಲ್ಲ, ಕೀಮೋನು ಕೂಡ ಫೇಲ್ ಆಗ್ತಾ ಇದೆ. ಹಾಗೆ ಕೀಮೋದಿಂದ ತುಂಬ ದೈಹಿಕವಾಗಿರ್ತಕ್ಕಂಥ ಸಮಸ್ಯೆಗಳಾಗ್ತಾ ಇದ್ದಾವೆ, ತುಂಬ ನಿಶಕ್ತಿ ಉಂಟಾಗಿದೆ ಅಂತ ಹೇಳಿದರೆ ಅದರಿಂದ ಪಾರಾಗಲಿಕ್ಕೆ it is a natural chemo. ಆ ಕೀಮೋಕ್ಕಿಂತ ಇದು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತೆ. ಅದಕ್ಕಿಂತ ಹೆಚ್ಚು ಒಂದು ಲಾಭಗಳನ್ನು ಇದು ನೀಡುತ್ತೆ, ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ. ಹಾಗೆಯೇ ನಿತ್ಯ ಕಣಗಿಲೆಯ ಹೂವನ್ನು ಅಥವಾ ಎಲೆಯನ್ನು 2ರಿಂದ 4 ಸೇವನೆ ಮಾಡೋದ್ರಿಂದ BP, blood pressure ಅದು ಕೂಡ ಕಡಿಮೆ ಆಗುತ್ತೆ, ರಕ್ತ ಶುದ್ಧಿ ಆಗುತ್ತೆ. ರಕ್ತದ ಸಮಸ್ಯೆಗಳಲ್ಲಿ ಹೆಚ್ಚಾಗಿ ರಕ್ತದ ಮಲಿನತೆಯಿಂದಾಗಿ ಚರ್ಮದ ವ್ಯಾಧಿಗಳು ಬರ್ತವೆ. ಹಾಗೆ ಆ ಚರ್ಮಕ್ಕೆ ಹಲವಾರು ನೂರಾರು ಕಾಯಿಲೆಗಳು, ಹುಳುಕಡ್ಡಿ, ಗ್ಯಾಂಗ್ರೀನು, ಆಮೇಲೆ ಗಜಕರ್ಣ, ಹೀಗೆ ಹತ್ತು ಹಲವಾರು ಚರ್ಮದ ಸಮಸ್ಯೆಗಳನ್ನು ಇದು ದೂರ ಮಾಡುತ್ತೆ, ರಕ್ತವನ್ನು ಶುದ್ಧಿ ಮಾಡೋದ್ರ ಮೂಲಕ. ಜೊತೆಗೆ ಈ ಹೂವು ಅಥವಾ ಎಲೆಯನ್ನು ನೀವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಿಮ್ಮ ಹೃದಯ ಶಕ್ತಿ ಚೆನ್ನಾಗಿರ್ತದೆ. ಹೃದಯದ ಶಕ್ತಿಯನ್ನು ವೃದ್ಧಿ ಮಾಡ್ತಕ್ಕಂಥ ಒಂದು ದಿವ್ಯ ಔಷಧಿ ಅಂತಲೇ ಹೇಳ್ಬೋದು. ಹೀಗಾಗಿ ಇದು ದೈಹಿಕವಾಗಿ ನಮ್ಮ ಸ್ವಚ್ಛತೆಯನ್ನು ಕೂಡ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಹಾಗೂ ಇದು ಕ್ರಿಮಿಘ್ನವಾಗಿಯೂ ಕೂಡ ಕೆಲಸ ಮಾಡುತ್ತೆ. ಶರೀರದಲ್ಲಿ ಯಾವುದೇ ಒಂದು ಕ್ರಿಮಿಗಳು, ದೇಹಕ್ಕೆ ಅಪಾಯಕಾರಿಯಾಗಿರ್ತಕ್ಕಂಥ ಕ್ರಿಮಿಗಳು, ದೇಹಕ್ಕೆ ಅಪಾಯವನ್ನು ತಂದುಬಿಡ್ತಕ್ಕಂಥ ಕ್ರಿಮಿಗಳು ಏನಾರಿದ್ದರೆ ಅದನ್ನು ನಾಶ ಮಾಡುತ್ತೆ. ಹಾಗೂ ಇದು ಬಹಳ ಮುಖ್ಯವಾಗಿ ನಮ್ಮ ಶರೀರದಲ್ಲಿ ಆಮ್ಲೀಯ ಒಂದು ವಿಕಾರವನ್ನು ಶುದ್ಧಗೊಳಿಸಿ ಕ್ಷಾರಮಯವಾಗಿ ಶರೀರದ pH ವ್ಯಾಲ್ಯೂವನ್ನು ಇದು ಬ್ಯಾಲೆನ್ಸ್ ಆಗಿಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಇದರ ಎಲೆ ಮತ್ತು ಹೂವುಗಳನ್ನು ಅರೆದು ನುಣ್ಣಗೆ ಪೇಸ್ಟ್ ಮಾಡಿ ತಲೆಗೆ ಹಚ್ಚಿ ನಾವು 1 ಅವರ್ ನಂತರ ಸ್ನಾನ ಮಾಡೋದ್ರಿಂದ ತಲೆ ಹೊಟ್ಟು, ತಲೆ ಕೂದಲಿರ್ತಕ್ಕಂಥ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆ ಸಂಪೂರ್ಣ ದೂರ ಆಗುತ್ತೆ. ಹಾಗೆಯೇ ಇದರ ಒಂದು ಎಲೆ ಮತ್ತು ಹೂವನ್ನು ನುಣ್ಣಗೆ ಅರೆದು ಮೈಗೆಲ್ಲ ಲೇಪಿಸಿ ಸ್ನಾನವನ್ನು ಮಾಡೋದ್ರಿಂದಾಗಿ ಚರ್ಮದ ಸರ್ವ ಸಮಸ್ಯೆಗಳನ್ನು ಕೂಡ ನಾವು ನಿವಾರಣೆ ಮಾಡಿಕೊಳ್ಬೋದು. ಆದ್ಮೇಲೆ ಹೀಗೆ ಹಲವಾರು ಲಾಭವನ್ನು ಕೊಡ್ತಕ್ಕಂಥ ಈ ಹೂವು, ಇದರಲ್ಲಿ ಒಂದು ಕೆಂಪು ವರ್ಣ ಮಿಶ್ರಿತವಾಗಿರ್ತಕ್ಕಂಥ ಹೂವು ಬರ್ತದೆ, ಇನ್ನೊಂದು ಬಿಳಿ ವರ್ಣದ ಹೂವು ಬರ್ತದೆ. ಹೀಗೆ 2-3 ಬಗೆಯ ಹೂವುಗಳನ್ನ ಬಿಡ್ತಕ್ಕಂಥ ಇದನ್ನು ನಾವು ಬಳಸಬಹುದು. ಹೆಚ್ಚು ಔಷಧಿಯಾತ್ಮಕವಾಗಿ ಕೆಲಸ ಮಾಡ್ತಕ್ಕಂಥದ್ದು ಅಂತ ಹೇಳಿದರೆ ಈ ಕೆಂಪು ವರ್ಣದ ಮಿಶ್ರಿತವಾಗಿರ್ತಕ್ಕಂಥ ಹೂವಿನಲ್ಲಿ ಹೆಚ್ಚು ಔಷಧಿ ಸತ್ವಗಳು ತತ್ವಗಳು ಇರ್ತವೆ. ಬಿಳಿ ವರ್ಣದಲ್ಲೂ ಇರ್ತವೆ, ಆದರೆ ಸಿಕ್ಕರೆ ಅದನ್ನು ಬಳಸ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಈ ಮಾಹಿತಿ ತಮಗಿಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ayurveda tips in kannada ಅಂತ ಫೇಸ್ಬುಕ್ ಪೇಜ್ ಕೂಡ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ನಾನು ಹೇಳಿರ್ತಕ್ಕಂಥ ಈ ಮನೆಮದ್ದನ್ನು 3 ತಿಂಗಳವರೆಗೂ ಕೂಡ ತಾವು ಬಳಸ್ಬೋದು. ಎಲ್ಲಿಯೂ ಗುಣವಾಗದೇ ಇರತಕ್ಕಂಥ ಆರೋಗ್ಯದ ಸಮಸ್ಯೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡೋದ್ರಿಂದ 100 ವರ್ಷಗಳ ಕಾಲ, 100 ವರ್ಷಕ್ಕೂ ಅಧಿಕ ವರ್ಷಗಳ ಕಾಲ ಆರೋಗ್ಯವಾಗಿ ಆನಂದವಾಗಿ ಜೀವಿಸಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.